ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel ಗೃಹಿಣಿ ಲೋಕ. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾರ್ನಿಂಗಿಂದ ಈವ್ನ್ ಅಂದರೆ ಕಳಸ ಕೂರಿಸೋದ್ರಿಂದ ಹಿಡಿದು ಕಳಸ ಕದಲಿಸೋದವರೆಗೂ ಪ್ರತಿಯೊಂದು ಪ್ರೊಸೀಜರ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದೊಂದೇ ವಿಡಿಯೋ ಎಷ್ಟೋ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡುತ್ತೆ. ಬಟ್ ಆದರೆ ಇವತ್ತು ಈ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತರುವಂಥ ಸೀರೆಯ ಬಗ್ಗೆ ಒಂದು ಮುಖ್ಯ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಒಂದು ರೀತಿ ವಿಶೇಷವಾದ ಆಸಕ್ತಿ ಅಥವಾ ಖುಷಿ. ಯಾಕಂದರೆ ತಾಯಿಗೆ ಸೀರೆ ತರೋ ನೆಪದಲ್ಲಿ ನಮಗೂ ಒಂದು ರೇಷ್ಮೆ ಸೀರೆ ಸಿಗುತ್ತೆ ಅನ್ನೋ ಖುಷಿ ಅಲ್ವಾ? ಇನ್ಕ್ಲೂಡಿಂಗ್ ಮೀ, ನನಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ರೀತಿ ಸ್ಯಾರಿ ಪರ್ಚೇಸ್ ಮಾಡೋದಂದರೆ ಒಂದು ರೀತಿ ಖುಷಿ. ಸೊ ಇಂಥ ಸೀರೆಯನ್ನು ಈ ಬಾರಿ ಅಂದರೆ 2024 ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸೀರೆಯ ಕಲರಲ್ಲಿ ಒಂದನ್ನು ನಾವು ಅಂದರೆ ಒಂದು ಬಣ್ಣದ ಸೀರೆಯನ್ನು ನಾವು ಈ ಬಾರಿ ಲಕ್ಷ್ಮಿಗೆ ಧರಿಸೋದ್ರಿಂದ ನಮಗೆ ಸಕಲ ಸಂಕಷ್ಟಗಳು ನಿವಾರಣೆ ಆಗಿ ಸಕಲ ಸೌಭಾಗ್ಯಗಳು ಲಭಿಸುತ್ತೆ ಅಂತ ಹೇಳ್ತಾರೆ. ಅಂದರೆ ಒಂದು ರೀತಿ ಅದೃಷ್ಟ ಒಲಿದು ಬರುತ್ತೆ. ಹಾಗಾದರೆ ಯಾವ ಕಲರ್ ಸೀರೆನ ನಾವು ತಾಯಿಗೆ ಈ ಬಾರಿ ಉಡಿಸ್ಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಲಾಸ್ಟ್ ವರ್ಷ, ಅದರ ಲಾಸ್ಟ್ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಬಣ್ಣದ ಸೀರೆನ ನೀವು ಉಡಿಸ್ಲೇಬೇಕು, ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಒಂದು ಬಣ್ಣಕ್ಕೆ ಅತ್ಯಂತ ಪ್ರಾಮುಖ್ಯತೆ ಇದೆ ಅಂತ ಹೇಳಿದೆ. ನೆನಪಿದೆಯಾ? ಯಾವ್ದು ಹೇಳಿ? ವೈಟ್ ಕಲರ್ ಸೀರೆ ವಿತ್ ರೆಡ್ ಬಾರ್ಡ್ರು ಅಥವಾ ಬಿಸ್ಕೆಟ್ ಕಲರು, ಕ್ರೀಮ್ ಕಲರ್ ಸೀರೆ ವಿತ್ ರೆಡ್ ಬಾರ್ಡ್ರು ಸ್ಯಾರಿನ ಲಕ್ಷ್ಮಿಗೆ ಧರಿಸೋದ್ರಿಂದ, ಅಂದರೆ ಶ್ವೇತ ವರ್ಣದ ಸೀರೆಯನ್ನು ತಾಯಿಗೆ ಧರಿಸೋದ್ರಿಂದ ಒಂದು ರೀತಿಯಾದ ಮನೆಯಲ್ಲಿ ಏಳಿಗೆ ಉಂಟಾಗುತ್ತೆ ಅಂತ ಹೇಳಿದೆ. ಇದು ಪುರಾಣಗಳಲ್ಲಿ ದಂತಕಥೆಗಳ ಪ್ರಕಾರ ತಾಯಿ ಸಮುದ್ರ ತನೆಯಾಗಿ ಜನಿಸಿದಾಗ ಅವಳು ಈ ಒಂದು ಶ್ವೇತವರ್ಣವಿತ್ತು ರೆಡ್ ಬಾರ್ಡ್ರು ಸ್ಯಾರಿಯಲ್ಲಿ ಇದ್ದರು ತಾಯಿ ಅಂತ ಹೇಳ್ತಾರೆ. ಸೊ ಆ ಒಂದು ಕಾರಣಕ್ಕೆ ಈ ಒಂದು ಶ್ವೇತ ವರ್ಣದ ಸೀರೆಯನ್ನು ತಾಯಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಧರಿಸೋದು ತುಂಬ ವಿಶೇಷ ಅಂತ ಹೇಳ್ತಾ ಇದೆ. ಎಷ್ಟೋ ಜನ ಹೇಳ್ತಾ ಇದ್ರಿ, ಪ್ರತಿ ಬಾರಿ ನಾನು ಇದೇ ಬಣ್ಣದ ಸೀರೆ ತೊಗೊಂಡ್ರೆ ಮ್ಯಾಮ್ ನಮ್ಮ ಮನೇಲಿ ಆಲ್ರೆಡಿ ಒಂದು ನಾಲ್ಕೈದು ಕಲರ್ ಇದೆ, ಅದೇ ಕಲರ್ದು ನಾಲ್ಕೈದು ಸೀರೆ ಇದೆ, ಪ್ರತಿ ವರ್ಷ ಅದೇ ಕಲರ್ ತೊಗೋಬೇಕಂತ ಹೇಳ್ತಿದ್ರಲ್ವ? ಬನ್ನಿ, ಈ ಬಾರಿ ಒಂದು ವಿಶೇಷವಾದ ಕಲರ್ ಹೇಳ್ತಾ ಇದ್ದೀನಿ. ಅಂದರೆ ಶ್ವೇತವರ್ಣದಲ್ಲ, ಇವನ್ ಈ ವರ್ಷ ಒಂದು ವಿಶೇಷವಾದ ಕಲರ್ನ ನೀವು ತಾಯಿಗೆ ಧರಿಸೋದ್ರಿಂದ ಕೂಡ ಅದೃಷ್ಟ ಒಲಿದು ಬರುತ್ತೆ. ಯಾವ ಸೀರೆ ಅಂತ ಫಸ್ಟಿಗೆ ತಿಳ್ಕೊಳ್ಳೋಣ. ಬೇಡ, ಅದಕ್ಕೂ ಮುಂಚೆಗೆ ತಾಯಿಗೆ ಸೀರೆಯನ್ನು ಯಾವ ದಿನ ಕೊಂಡ್ಕೊಳ್ಬೇಕು, ಕೊಂಡ್ಕೊಳ್ಬೇಕಾದ್ರೆ ನಾವು ಏನೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಹಬ್ಬಕ್ಕೆ, ಶುಭ ಸಮಾರಂಭಕ್ಕೆ ಸೀರೆಗಳನ್ನ ತರಬೇಕಾದ್ರೆ ಅದು ಶುಕ್ರವಾರ ಆದರೆ ತುಂಬ ವಿಶೇಷ, ಅಂದರೆ ತುಂಬ ಧನಲಾಭ ಅಂತ ಹೇಳ್ತಾರೆ. ಸೊ ಹಾಗಾಗಿ ತರುವಂಥ ಸೀರೆನ ಆದಷ್ಟು ನೀವು ಶುಕ್ರವಾರ ತೊಗೊಂಡು ಬನ್ನಿ.
ಶುಕ್ರವಾರ ಆಗಿಲ್ವಾ ಗುರುವಾರ ತೊಗೊಂಡು ಬನ್ನಿ, ಗುರುವಾರನೂ ಆಗಲಿಲ್ವಾ ಮೂರನೇ ಆಪ್ಷನ್ ಭಾನುವಾರ. ಈ ಮೂರು ವಿಶೇಷ ದಿನಗಳಲ್ಲಿ ತಾಯಿಗೆ ಸೀರೆನ ಕೊಂಡ್ಕೊಳ್ಳಿ, ತುಂಬ ನಿಮಗೆ ಧನಲಾಭ ಆಗುತ್ತೆ. ಇನ್ನು ತರುವಂಥ ಸೀರೆಯನ್ನು ಅಥವಾ ಅಂಗಡಿಗಳಲ್ಲಿ ಸೀರೆಯನ್ನು ನೀವು ಚೂಸ್ ಮಾಡಬೇಕಾದ್ರೆ ಅದನ್ನು ನಾನು ಲಕ್ಷ್ಮಿಗೆ ಉಡಿಸ್ತೀನಿ ಅಂತ ನಿಮಗೆ ಕನ್ಫರ್ಮಾಗಿ ಗೊತ್ತಿದ್ದರೆ, ಅಥವಾ ಮಡ್ಲಕ್ಕಿಯಲ್ಲಿ ಇಡ್ತೀನಿ ಅಂತಲೂ ಮಡ್ಲಕ್ಕಿಲಿ ಇಡಬೇಕು ಅಂತಲೇ ನೀವು ಆ ಸೀರೆನ ಚೂಸ್ ಮಾಡ್ತಾಯಿದ್ರೆ ದಯವಿಟ್ಟು ಸೀರೆಯನ್ನು ಎಂದೂ ನೀವು ಉಡ್ಸ್ಕೊಂಡು ನೋಡಬಾರ್ದು. ಈಗ ಪ್ರತಿಯೊಂದು ಶಾಪ್ಗಳಲ್ಲೂ ಸೀರೆನ ಉಡಿಸಿ ತೋರಿಸ್ತಾರೆ, ನಿಮ್ಗೆ ಹಿಂಗೆ ಕಾಣಿಸುತ್ತೆ ಅಂತ. ಸಾವಿರ ಜನ ಆಲ್ರೆಡಿ ಅದನ್ನು ನೋಡಿರ್ತಾರೆ, ಉಟ್ಟಿ ಇದು ಏನಾದರೂ ಚೆಕ್ ಮಾಡಿರ್ತಾರೆ. ಬಟ್ ನಮ್ಮ ಮನೆಗೆ ನಾವು ತರ್ತಾಯಿದ್ದೀವಿ ಅಂದಾಗ ಅವ್ರು ಉಟ್ಟಿರಲಿ, ಬೇರೆಯವ್ರು ಉಟ್ಟಿರಲಿ, ಅದು ನಮಗೆ ಗೊತ್ತಾಗಲ್ಲ, ನಮ್ಗೆ ಅದು ಬೇಡ. ಇದು ಸೀರೆ ತಯಾರಾಗಿ ನಮ್ಮ ಕೈಗೆ ಸಿಗೋದ್ರೊಳಗಡೆ ಅದು ಎಷ್ಟೋ ಜನಗಳ ಕೈಯಿಂದ ಬಂದಿರುತ್ತೆ, ಅಥವಾ ಎಷ್ಟೋ ಜನ ಅದನ್ನು ಟ್ರಯಲ್ ಕೂಡ ಮಾಡಿರ್ತಾರೆ, ಅದೆಲ್ಲ ಬೇಡ. ಬಟ್ ನಮ್ಮ ಮನೆಯಲ್ಲಿ ನಮ್ಮ ಮಹಾಲಕ್ಷ್ಮಿಗೆ ನಾವು ಆ ಸೀರೆನ ತಗೊಬರ್ತಾ ಇದ್ದೀವಿ, ಆ ತಾಯಿಗೋಸ್ಕರ ತರ್ತಿದ್ದೀವಿ ಅಂದರೆ ಪೂಜೆಗೆ ಇಟ್ಟು ಪೂಜೆ ಮುಗಿಯೋವರೆಗೂ ದಯವಿಟ್ಟು ನಿಮ್ಮ ಮೈ ಮೇಲೆ ಆ ಸೀರೆನ ಹಾಕ್ಕೊಳ್ಬಾರ್ದು, ಚೆಕ್ ಕೂಡ ಮಾಡಬಾರ್ದು, ಸುಮ್ಮನೆ ಹೆಗ್ಲು ಮೇಲೆ ಹಾಕ್ಕೊಂಡು ಕೂಡ ನೋಡಬಾರ್ದು. ತಾಯಿಗೆ ಅಂದಮೇಲೆ ತಾಯಿಗೆ ನಿಮ್ಮ ಕಣ್ಣು ಅಳತೆಯಲ್ಲಿ ಅಷ್ಟೇ ನೀವು ಅದನ್ನು ಚೆಕ್ ಮಾಡಿ ಆ ಸೀರೆನ ತರಬೇಕಾಗತ್ತೆ. ಇನ್ನು ಪೀರಿಯಡ್ ಸಮಯದಲ್ಲಿ ದಯವಿಟ್ಟು ತಾಯಿಗೆ ಮುಖವಾಡ ಆಗಲಿ, ತಾಯಿ ಹಬ್ಬಕ್ಕೆ ಸಂಬಂಧಿಸಿಬಿಟ್ಟಿದ್ದ ಯಾವುದೇ ವಸ್ತುಗಳನ್ನಾಗಲಿ ದಯವಿಟ್ಟು ಖರೀದಿ ಮಾಡಬೇಡಿ. ಇದು ಸುಮಾರು ಕಮೆಂಟ್ ಬಂದುಬಿಟ್ಟಿದೆ ನನಗೆ, ಕಮೆಂಟ್ ಬಾಕ್ಸಲ್ಲಿ ಚೆಕ್ ಮಾಡಿ. ಪೀರಿಯಡ್ ಸಮಯದಲ್ಲಿ ನಾನು ತಂದುಬಿಟ್ಟಿದ್ದೀನಿ, ತರಬಾರ್ದಾ ತರಬೇಕಾ ಅಂತ. ದಯವಿಟ್ಟು ಪೀರಿಯಡ್ ಸಮಯದಲ್ಲಿ ನಿಮ್ಗೆ ಎಷ್ಟೇ ಕೆಲಸ ಇರಲಿ, ದಯವಿಟ್ಟು ಪೀರಿಯಡ್ ಸಮಯದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಹಬ್ಬದ ರಿಲೇಟೆಡ್ ಯಾವುದೇ ವಸ್ತುಗಳನ್ನ ಕೊಂಡ್ಕೊಂಡು ಬರಬೇಡಿ. ಅಪ್ಪಿ ತಪ್ಪಿ ಗೊತ್ತಿಲ್ಲದೆ ಕೊಂಡ್ಕೊಂಡು ಬಂದಿದ್ದರೆ ಅದನ್ನು ಶುದ್ಧಿ ಮಾಡೋದನ್ನ ಹೇಳ್ಕೊಡ್ತೀನಿ, ದಯವಿಟ್ಟು ಅದನ್ನು ಮಾಡಿ. ಇನ್ನು ತಂದಂಥ ಸೀರೆಯನ್ನು ಅದು ಪೀರಿಯಡ್ ಸಮಯದಲ್ಲಿ ತಂದಿರಲಿ ಅಥವಾ ಹಾಗೆ ತಂದಿರಲಿ, ಯಾವ ರೀತಿ ತಾಯಿಗೆ ಧರಿಸ್ಬೇಕು, ಧರಿಸೋ ಮುಂಚೆಗೆ ಯಾವ ರೀತಿ ಶುದ್ಧಿ ಮಾಡಬೇಕು ಅನ್ನೋದಾದರೆ, ಆ ಸೀರೆಯನ್ನು ಈಗ ರೇಷ್ಮೆ ಸೀರೆಗಳನ್ನ ನಾವು ನೀರಲ್ಲಿ ಡಿಪ್ ಮಾಡೋಕ್ಕಾಗಲ್ಲ. ಅಂದರೆ ಪೂಜೆಗೆ ಇಡುವಂಥ ಸೀರೆನ ಮೊದಲೇ ಯಾವುದೇ ಕಾರಣಕ್ಕೂ ತೊಳಿಬಾರ್ದು. ಜೊತೆಗೆ ಸ್ಯಾರಿನ ಬ್ಲೌಸ್ ಕಟ್ ಮಾಡಿರಬಾರ್ದು. ಇದೊಂದು ಮುಖ್ಯವಾದ ಪಾಯಿಂಟು. ಸ್ಯಾರಿಗೆ ದೇವ್ರ ಸ್ಯಾರಿಗಿನ ದೇವ್ರಿಗೆ ಉಡಿಸ್ತಿದ್ದೀನಿ ಅಥವಾ ದೇವ್ರ ಮಡ್ಲಕ್ಕಿಗೆ ಇಡ್ತಿದ್ದೀನಿ ಅಂದರೆ ಬ್ಲೌಸ್ ಕಟ್ ಮಾಡಿರಬಾರ್ದು. ಯಾವುದೇ ಕಾರಣಕ್ಕೂ ಜಿಗ್ಜಾಗು, ಬಾಲ್ಸು, ಟೈಲರಿಂಗ್ ಕೆಲಸ ಯಾವುದೇ ಕಾರಣಕ್ಕೂ ಆಗಿರಬಾರ್ದು. ವರ್ಕು ಗಿರ್ಕು ಏನು ಮಾಡಿಸಿರ್ಬಾರ್ದು. ಹೇಗೆ ತರ್ತೀರ ಹಾಗೇ ನೀವು ದೇವರಿಗೆ ಅದನ್ನು ಬಳಸಬೇಕು. ಇದನ್ನು ಮಡ್ಲಕ್ಕಿಗೆ ಇಡ್ತೀನಿ ಅಂದರೆ ಸಪ್ರೇಟ್ ಬ್ಲೌಸ್ ಪೀಸ್ನ ತಂದು ನೀವು ಅದ್ರ ಜೊತೆ ಇಡಬೇಕೇ ಹೊರತು ಅದೇ ಸೀರೆಯಲ್ಲಿರುವಂಥ ಬ್ಲೌಸ್ ಪೀಸ್ನು ಕೂಡ ಕಟ್ ಮಾಡಿಸ್ಕೊಂಡು ಬರಬಾರ್ದು. ದಯವಿಟ್ಟು ಇದನ್ನು ಮರಿಬೇಡಿ. ಇನ್ನು ಯಾವ ರೀತಿ ಶುದ್ಧಿ ಮಾಡಬೇಕು ಅನ್ನೋದಾದರೆ, ಈಗ ನೋಡಿ, ಸ್ವಲ್ಪ ಒಂದು ಗ್ಲಾಸಲ್ಲಿ ನೀರು ತೊಗೊಳ್ಳಿ, ಅರ್ಶಿನದ ಪುಡಿ ತೊಗೊಳ್ಳಿ, ಲೈಟಾಗಿರಬೇಕು. ತುಂಬ ನಾವು ಈ ಒಂದು ಲೈಟ್ ಕಲರ್ ಸ್ಯಾರಿಗಳಾದರೆ ಪ್ರೋಕ್ಷಣೆ ಮಾಡೋದಕ್ಕೆ ಆಗೋದಿಲ್ಲ. ಸಿಂಪಲಾಗಿ ಅರ್ಶಿನದ ಪುಡಿ ಒಂದು ಸ್ವಲ್ಪ ಹಾಕಿ, ಒಂದೆರಡು ಎಲೆ ತುಳಸಿ ಹಾಕಿ, ಜಸ್ಟ್ ಆ ಒಂದು ನೀರನ್ನ ಒಂದು ಮಾವಿನ ಎಲೆ ಸಹಾಯದಿಂದನೋ ಒಂದು ಹೂವು ಸಹಾಯದಿಂದನೋ ಜಸ್ಟ್ ಡಿಪ್ ಮಾಡಿ ಆ ಒಂದು ಸೀರೆ ಮೇಲೆ ಪ್ರೋಕ್ಷಣೆ ಮಾಡಿ. ಒಂದು 4 ಹನಿ ಬೀಳಬೇಕಷ್ಟೆ, ಯಾಕಂದರೆ ಅದು ತುಂಬ ಶುದ್ಧಿ ಮಾಡುತ್ತೆ. ಅಥವಾ ಗಂಜಲನೂ ಅಷ್ಟೇ, ತುಂಬ ನೀರಿಗೆ ಜಾಸ್ತಿಗೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ವಲ್ಪ ಗಂಜಲ ಹಾಕಿ, ಯಾಕಂದರೆ ಅದು ಸ್ಮೆಲ್ ಬರುತ್ತೆ, ಕೆಲವ್ರಿಗೆ ಅದು ಇಷ್ಟ ಆಗೋದಿಲ್ಲ, ಬಟ್ ಆದರೆ ಶುದ್ಧಿ ಆಗುತ್ತೆ. ಅದಕ್ಕಿಂತ ಪವಿತ್ರವಾದದ್ದು ಯಾವುದೂ ಇಲ್ಲ. ಗಂಜಲ ಒಂದೆರಡು ಡ್ರಾಪ್ ಹಾಕ್ಬಿಟ್ಟು ಅದರಲ್ಲಿ ಹೂವಿಂದನೋ ಒಂದು ಎಲೆಯಿಂದನೋ ಪ್ರೋಕ್ಷಣೆ ಮಾಡಿ ಸೀರೆ ಮೇಲೆ. ತಾಯಿಗೆ ಇಡುವಂಥ ಪ್ರತಿಯೊಂದು ವಸ್ತುಗಳ ಮೇಲೂ ಈ ರೀತಿ ಪ್ರೋಕ್ಷಣೆ ಮಾಡೋದು ತುಂಬ ಒಳ್ಳೆಯದು. ಅಂದರೆ ತಂದಿರುವಂಥ ಹೂಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಹಣ್ಣುಗಳೇನೋ ತೊಳೆದ್ಬಿಡ್ತೀವಿ, ತೊಳೆಯೋ ವಸ್ತುಗಳನ್ನೆಲ್ಲ ತೊಳೆದ್ಬಿಡ್ಬೋದು. ತೊಳೆಯೋಕ್ಕಾಗದೇ ಇರುವಂಥ ವಸ್ತುಗಳ ಮೇಲೆ ಈ ರೀತಿಯಾಗಿ ನೀರನ್ನ ನೀವು ಪ್ರೋಕ್ಷಣೆ ಮಾಡಿಬಿಟ್ರೆ ಅದು ಶುದ್ಧಿ ಆಗುತ್ತೆ. ಇನ್ನು ಎಲ್ಲ ಹೇಳಿದ್ರಿ, ಸೀರೆನ ಯಾವ ಕಲರ್ ಅಂತ ನೀವು ಹೇಳಲೇ ಇಲ್ಲ ಅನ್ನೋದಾದರೆ, ಈ ಬಾರಿಯ ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ವಿಶೇಷ, ಜೊತೆಗೆ ತಾಯಿಗೆ ಈ ಒಂದು ಅತ್ಯಂತ ಪ್ರಿಯವಾದ ಬಣ್ಣ ಆಗಿರೋದ್ರಿಂದ ಈ ಒಂದು ಬಣ್ಣದ ಸ್ಯಾರಿನ ಈ ವರ್ಷ ನೀವು ಕೊಂಡ್ಕೊಂಡು ಬನ್ನಿ. ಯಾವುದೇ ರೀತಿಯಾದ ಹಣಕಾಸಿನ ಸಮಸ್ಯೆ ಇದ್ದರೂ ಅದು ದೂರ ಆಗುತ್ತಂತೆ. ಅಂದರೆ ಒಂದು ರೀತಿ ಅದೃಷ್ಟ ಒಲಿದು ಬರುತ್ತೆ, ಧನಲಾಭ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾದರೆ ಯಾವ ಕಲರ್ ಸೀರೆ? ಗುಲಾಬಿ ಬಣ್ಣ ಇರುವಂಥ ಸೀರೆಯನ್ನು ಈ ಬಾರಿ ಲಕ್ಷ್ಮಿಗೆ ಧರಿಸಿ ನಿಮ್ಮ ಅದೃಷ್ಟ ಒಲಿದು ಬರುತ್ತೆ. ಅದು ಗುಲಾಬಿ ಬಣ್ಣ ಕಂಪ್ಲೀಟ್ ಸ್ಯಾರಿ ಆಗಿದ್ದು ಬಾರ್ಡ್ರು ಒಂದು ಬ್ಲೂ ಕಲರ್ ಇದ್ದರೆ ಇನ್ನೂ ಒಳ್ಳೆಯದು, ಅಥವಾ ಗುಲಾಬಿ ಬಣ್ಣದ್ದು ಲೈಟ್ ಕಲರ್ ಸ್ಯಾರೀಸ್ ಬರುತ್ತೆ. ಒಟ್ಟಿನಲ್ಲಿ ಈ ಒಂದು ಗುಲಾಬಿ ಬಣ್ಣದ್ದು ಪಿಂಕ್ ಏನಂತ ಹೇಳ್ತೀವಲ್ಲ, ಆ ಪಿಂಕ್ ಇರುವಂಥ ಸೀರೆಯನ್ನು ಈ ಬಾರಿ ಲಕ್ಷ್ಮಿಗೆ ಧರಿಸಿ ನೋಡಿ, ನಿಮ್ಮ ಮನೆಯಲ್ಲಿ ಅದೃಷ್ಟ ಒಲಿದು ಬರುತ್ತೆ. ತುಂಬ ವಿಶೇಷವಾದ ಕಲರ್ ಇದು. ಸೊ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ. ಈ ಒಂದು ಬಣ್ಣ ಇರುವಂಥ ಸೀರೆ ಅದು ಯಾವುದೇ ಆಗಿರ್ಬೋದು, ನಿಮ್ಮ ಕಾಂಬಿನೇಷನ್ ಇಷ್ಟಪಡುವಂಥದ್ದು ಕಾಂಬಿನೇಷನ್ ನೀವು ಚೂಸ್ ಮಾಡ್ಕೊಳ್ಳಿ, ಬಟ್ ಆದರೆ ಗುಲಾಬಿ ಬಣ್ಣ ಇರಬೇಕು. ಆ ಒಂದು ಸೀರೆಯನ್ನು ನೀವು ಈ ಬಾರಿ ಲಕ್ಷ್ಮಿಗೆ ಧರಿಸಿ ನೋಡಿ, ಖಂಡಿತ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಜೊತೆಗೆ ಮಡ್ಲಕ್ಕಿಗೆ ಸೀರೆಯನ್ನು ಇಡ್ತೀನಿ ಅನ್ನೋರು ಕೂಡ ಈ ಬಣ್ಣವನ್ನು ಬಳಸಿ. ಅಂದರೆ ನಾನು ತಾಯಿಗೆ ಉಡ್ಸೋದಿಲ್ಲ, ಮಡ್ಲಕ್ಕಿ ಇಡೋಕ್ಕೂ ಇದೇ ಬಣ್ಣ ತರ್ಬೋದಾ ಅಂದರೆ ಹೌದು, ಮಡ್ಲಕ್ಕಿಗೊಂದು ತಾಯಿಗೆ ನಾವು ಕೊಟ್ಟಂಗೆ ಅಲ್ವಾ. ಸೊ ಹಾಗಾಗಿ ಮಡ್ಲಕ್ಕಿಗೆ ಇಡೋರಾಗಿರ್ಬೋದು, ತಾಯಿಗೆ ಸೀರೆನ ಉಡ್ಸೋರಾಗಿರ್ಬೋದು, ದಯವಿಟ್ಟು ಈ ಒಂದು ಬಣ್ಣ ಇರುವಂಥ ಸೀರೆನ ಈ ಬಾರಿ ಕೊಂಡ್ಕೊಂಡು ಬನ್ನಿ. ಖಂಡಿತ ನಿಮಗೆ ಒಂದು ಅದೃಷ್ಟ ಅನ್ನೋದು ದೊರೆಯುತ್ತೆ. ಇನ್ನು ತಾಯಿಗೆ ಉಡ್ಸಿದಂಥ ಸೀರೆನ ಎಷ್ಟೋ ಜನ ಕಮೆಂಟ್ ಮಾಡಿದ್ರಿ, ನಾವು ಇಟ್ಕೊಳ್ಬೋದಾ, ನಮ್ಮ ಅತ್ತೆ ಕೊಡ್ಬೋದಾ, ನಮ್ಮ ರಿಲೇಟಿವ್ಸ್ ಕೊಡ್ಬೋದಾ, ನನ್ನ ಅಕ್ಕನ ಕೊಡ್ಬೋದಾ, ತಂಗಿ ಕೊಡ್ಬೋದಾ ಅಂತ ಕೇಳ್ತಾಯಿದ್ರಿ. ನಾನು ಪ್ರತಿ ವರ್ಷ ಹಬ್ಬದಲ್ಲಿ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ತಾಯಿಗೆ ಧರಿಸಿರುವಂಥ ಸೀರೆ ಅಥವಾ ಮಡ್ಲಕ್ಕಿಗೆ ಇಟ್ಟಿರುವಂಥ ಸೀರೆಯನ್ನು ಆ ಮನೆಯ ಗೃಹಲಕ್ಷ್ಮಿನೇ ಬಳಸಬೇಕು. ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಆ ಮನೆ ಗೃಹಲಕ್ಷ್ಮಿ, ಅದು ಅತ್ತೆ ಆಗಿರ್ಬೋದು, ಸೊಸೆ ಆಗಿರ್ಬೋದು, ಒಂದು ಪಕ್ಷ ಮಗಳಿಗೆ ಕೊಡ್ಬೋದು. ಯಾಕಂದರೆ ಮಗಳು ಮದುವೆ ಆಗಿ ಹೋಗಿದ್ರೂ ಆ ಮನೆ ಮಹಾಲಕ್ಷ್ಮಿ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಆ ಮನೆಗೆ ಮನೆಯ ಮಗಳು, ಸೊಸೆ ಅಥವಾ ಅತ್ತೆ, ಇಷ್ಟು ಜನದಲ್ಲಿ ಯಾರು ಬೇಕಾದ್ರೂ ಆ ಸೀರೆನ ಉಟ್ಕೊಳ್ಳಿ, ಒಳ್ಳೆಯದೇ. ಆದರೆ ಅಕ್ಕ, ತಂಗಿ, ಚಿಕ್ಕಮ್ಮನ ಮಗಳು, ದೊಡ್ಡಪ್ಪನ ಮಗಳು ಈ ರೀತಿಯಾಗಿ ನೀವು ಸೀರೆನ ದಯವಿಟ್ಟು ಕೊಡಬೇಡಿ. ಎಷ್ಟೋ ಜನ ಲಕ್ಷ್ಮಿಗೆ ಉಡ್ಸಿದ್ದಾರೆ ಸೀರೆನ ಅಂದರೆ ಬೇಕು ಅಂತಲೇ ಇಸ್ಕೋತಾರೆ. ಯಾಕಂದರೆ ಅದು ಅವ್ರಿಗೆ ಗೊತ್ತಿರುತ್ತೆ ಅದರಿಂದ ನಮಗೆ ಒಳ್ಳೇದಿದೆ ಅಂತ. ಸೊ ಹಂಗಾಗಿ ಕೆಲವರು ಇಸ್ಕೋತಾರೆ. ಸೊ ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಅವ್ರಿಗೆ ಕೊಡಿಸಿ ನೀವು ಸೀರೆನ. ಮುತ್ತೈದೆಯರಿಗೆ ಸೀರೆನ ಕೊಡಿಸೋದು ತುಂಬ ಒಳ್ಳೆಯದು. ಆದರೆ ಲಕ್ಷ್ಮಿಗೆ ಉಡ್ಸಿರುವಂಥ ಸೀರೆನ ದಯವಿಟ್ಟು ಸಾಧ್ಯ ಆದಷ್ಟು ನೀವೇ ಅದನ್ನು ಬಳಸಿ. ಇನ್ನು ನಾನು ಯಾವಾಗಲೂ ಹೇಳೋದು, ಮಡ್ಲಕ್ಕಿ ಸಾಮಾನನ್ನ ಅಂದರೆ ಮಡ್ಲಕ್ಕಿಲಿ ಇಟ್ಟಿರುವಂಥ ವಸ್ತುಗಳನ್ನ ದೇವಸ್ಥಾನಕ್ಕೆ ಕೊಡಿ ಅಂತ ಅಲ್ವಾ. ಸೊ ದೇವಸ್ಥಾನಕ್ಕೂ ನೀವು ಆ ಸೀರೆನ ಕೊಡ್ಬೋದು, ಅಥವಾ ಸೀರೆ ಒಂದನ್ನು ನೀವು ಇಟ್ಕೊಂಡು ಬ್ಲೌಸ್ ಪೀಸ್ ಸಮೇತ ನೀವು ಮಡ್ಲಕ್ಕಿನ ದೇವಸ್ಥಾನಕ್ಕೆ ಕೊಟ್ಟು ಸೀರೆನ ನೀವು ಬಳಸ್ಕೊಳ್ಳಿ. ಅಥವಾ ನಂಗೆ ತೊಂದರೆ ಇಲ್ಲ, ನಾನು ದೇವಸ್ಥಾನಕ್ಕೂ ಒಂದು ಸೀರೆನ ಕೊಡ್ತೀನಿ, ಅಥವಾ ಲಕ್ಷ್ಮಿಗೆ ಇಟ್ಟಿರುವಂಥ ಸೀರೆನೇ ನಾನು ದೇವಸ್ಥಾನಕ್ಕೆ ಕೊಡ್ತೀನಿ ಅಂದರೂ ಕೂಡ ನೀವು ಕೊಡ್ಬೋದು. ಒಟ್ಟಾರೆ ನೀವು ಬಳಸಿ ಅಥವಾ ದೇವಸ್ಥಾನಕ್ಕೆ ಕೊಡಿ. ಆದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಟ್ಟು ಬೇರೆ ಯಾರಿಗೂ ಲಕ್ಷ್ಮಿಗೆ ಉಟ್ಟಿರುವಂಥ ಸೀರೆ, ಉಡ್ಸಿರುವಂಥ ಸೀರೆ ಅಥವಾ ಮಡ್ಲಕ್ಕಿಗೆ ಇಟ್ಟಿರುವಂಥ ಸೀರೆನ ಕೊಡಬೇಡಿ. ಇದಿಷ್ಟು ಮಾಹಿತಿ ತಾಯಿಗೆ ಸಂಬಂಧಿಸಿದ ಸೀರೆಯದ್ದು. ಇನ್ನು ಇದಕ್ಕೂ ಮೀರಿ ಯಾವ್ದಾದ್ರು ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮಡ್ಲಕ್ಕಿ ಬಗ್ಗೆ ಏನೆಲ್ಲ ಇಡಬೇಕು, ಈ ಬಾರಿ ತಾಯಿಗೆ ಕೊಡುವಂಥ ಅಂದರೆ ಮುತ್ತೈದರಿಗೆ ಕೊಡುವಂಥ ತಾಂಬೂಲದಲ್ಲಿ ಒಂದು ವಸ್ತುವನ್ನು ಸೇರಿಸೋದ್ರಿಂದ ನಮಗೆ ಅದೃಷ್ಟ ಒಲಿದು ಬರುತ್ತೆ. ಯಾವ ವಸ್ತು ಹೇಗೆ ಕೊಡಬೇಕಂತ ನಾನು ತಿಳಿಸ್ಕೊಡ್ತೀನಿ.